ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಅಪ್ಪ, ಈ ಆಂಟಿ ಅವರಿಗಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವರ ತಲೆಯಿಂದ ಪಾದದವರೆಗೆ ದೈವಿಕ ಸೌಖ್ಯ ಪ್ರಕಟ ಆಗಲಿ. ಥ್ರೋಟಲ್ಲಿ ಇನ್ಫೆಕ್ಷನ್ ಉಂಟು ಮಾಡುವ ರೋಗಾತ್ಮ ಶಕ್ತಿ ಈಗಲೇ ಗದರಿಸ್ತಾ ಇದ್ದಾನೆ. ಇವರ ಥ್ರೋಟ್ ಮೇಲೆ ಓಡ ದುರಾತ್ಮನ ಬಲ ಅಳಿಯಲಿ. ವಿಮೋಚನ ಕಾಂಡ 23, 25, 27 ವಾಕ್ಯ ಹೇಳ್ತದೆ, ನಿಮ್ಮ ಅನ್ನ ಪಾನಗಳನ್ನು ಆಶೀರ್ವದಿಸುವೆನು, ನಿಮಗೆ ಆರೋಗ್ಯವನ್ನು ಕೊಡುವೆನೆಂಬುದಾಗಿ ವಾಗ್ದಾನ ಮಾಡಿದಿ. ಅದು ಮಾತ್ರವಲ್ಲದೆ ಧರ್ಮೋಪದೇಶ ಕಾಂಡ 7:14ನೇ ವಾಕ್ಯ, ಐಗುಪ್ತದಲ್ಲಿ ಉಂಟಾದ ಯಾವ ವ್ಯಾಧಿ ನಿಮ್ಮಲ್ಲಿ ಉಂಟಾಗದಂತೆ ನಾನು ಕಾಪಾಡ್ತೇನೆ ಅಂತ ಹೇಳಿದ್ಯಪ್ಪ. ಈಗಲೇ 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 ಥ್ರೋಟಲ್ಲಿ ತಡೆಯಿರುವ, ಥ್ರೋಟಲ್ಲಿ ತಡೆಯುಂಟು ಮಾಡುವಂತ, ತಿನ್ನುವಾಗ ತಡೆಯುಂಟು ಮಾಡುವ ಸೈತಾನಿಕ ಶಕ್ತಿ, ಆ ರೋಗದ ಶಕ್ತಿ ಬಿಟ್ಟು ಹೋಗಲಿ. ಫ್ರೀ ಆಗಲಿ, ಫ್ರೀ ಆಗಿ ಥ್ರೋಟ್ ಫ್ರೀ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಸೌಖ್ಯ ರಿಲೀಸ್ ಮಾಡ್ತಾನೆ. ಥ್ರೋಟ್ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ. ಥ್ರೋಟ್ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ ಯೇಸುವಿನ ನಾಮದಲ್ಲಿ. In the name of Jesus, in the name of Jesus. ನೋಡಿ ಹೇಗ.
ನನ್ನ ಹೆಸರು ಉಷಾ ಮೋಹನ್, ಪರ್ಕಳ. ನನಗೆ 5-6 ಮಂತ್ಸಿನಿಂದ ಸ್ವಲ್ಪ ಥ್ರೋಟ್ ಪ್ರಾಬ್ಲಮ್ ಇತ್ತು. ಸೊ ಥ್ರೋಟ್ ಇನ್ಫೆಕ್ಷನ್, ಸರಿಯಾಗಿ ನುಂಗ್ಲಿಕ್ಕೆಲ್ಲ ಆಗ್ತಿರ್ಲಿಲ್ಲ. ನುಂಗ್ಲಿಕ್ಕೆ ಆದರೆ ಸೊ ಒಂಥರ ಸ್ಟಕ್ ಆದಾಗೆ ಥ್ರೋಟಲ್ಲಿ. ಸೊ ನಾನು ಬೆಸೆಡ ಹೀಲಿಂಗ್ ಪ್ರೇಯರಿಗೆ ಬಂದಿದ್ದೆ, ಶಂಕರ್ಪುರ, DGM Bethel Church, I mean Pastor Sunil D'Souza ಅವರ church. So pastor Sunil service ಮುಗಿದ ಮೇಲೆ ಯಾರಿಗೆ ಪ್ರೇಯರ್ ಬೇಕು ಸೌಖ್ಯಕ್ಕಾಗಿ ಅಂತ ಕೇಳಿದಾಗ ನಾನು ಹೋದೆ. ಹೋಗಿ ನನ್ನದು ಪ್ರಾಬ್ಲಮ್ಸ್ ಹೀಗೀಗೆ ಹೇಳಿದೆ. ಅವರು ನನಗೋಸ್ಕರ ಪ್ರೇಯರ್ ಮಾಡಿದರು. ಆಮೇಲೆ ಹೇಳಿದರು, ಚೆಕ್ ಮಾಡಿ ಮನೆಗೆ ಹೋಗಿ, ನಿಮ್ಗೆ ಏನಾದರೂ ಇದು ಕಂಡ್ರೆ, ಸೌಖ್ಯ ಕಂಡ್ರೆ ನಮಗೆ ಹೇಳಿ ಅಂತ. ಹಾಗೆ ನಾವು ಮನೆಗೆ ಬಂದೆವು. ನೆಕ್ಸ್ಟ್ ಡೇಯಿಂದ ನನಗೆ ಏನು ಪ್ರಾಬ್ಲಮ್ ಆಗಲಿಲ್ಲ, ಕಂಪ್ಲೀಟ್ ಹೀಲ್ ಆಗಿತ್ತು. Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪಾಸ್ಟರ್ ಸುನಿಲ್ ಅವರಿಗೆ ತುಂಬ thanks for the prayer. Thank you so much.